ಮಕ್ಕಳೇ, ಇವತ್ತು ಎರಡು ಸಾವಿರದ ಇಪ್ಪತ್ತ ಎರಡನೇ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ ನೋಡಿ. ಫಸ್ಟ್ನೇ ಮಾಡೆಲ್ ಕ್ವಶನ್ ಪೇಪರ್ ಕೆಲವರು ಚೆನ್ನಾಗಿ ಮಾಡಿದರು, ಸೆಕೆಂಡ್ನೇ ಮಾಡೆಲ್ ಕ್ವಶನ್ ಪೇಪರ್ಲಿ ಸ್ವಲ್ಪ ಜನ ತಪ್ಪಾಗಿ ಮಾಡಿದ್ದೀರ. ಸೊ ಆ ತಪ್ಪನ್ನು ನೀವು ತಿದ್ಕೊಳ್ಳೋದಿರೋದು ತುಂಬ ತ ನೋಡಿ. ಮತ್ತೆ ಕೆಲವರಿಗೆ ಓವರ್ ಕಾನ್ಫಿಡೆನ್ಸ್ ಬರ್ತದೆ ಫಸ್ಟ್ ಪ್ರಿಪ್ರೇಟ್ರಿ ಮಾಡಿ ಆಗೋಷ್ಟರೊಳಗೆ. ಹಾಗೆ ಯೋಚನೆ ಮಾಡಬೇಡಿ. ಡಿಫಿಕಲ್ಟಿ ಲೆವೆಲ್ ಹೇಗಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ. ಯಾವಾಗಲೂ ಪ್ರತಿದಿನವೂ ಒಂದು ಕ್ವಶನನ್ನು ತೆಗೆದಾಗ ಹೊಸ ಕ್ವಶನ್ ಅಂತೇಳಿ ಅದನ್ನು ಕರೆಕ್ಟಾಗಿ ವರ್ಕೌಟ್ ಮಾಡಲಿಕ್ಕೆ, ಅಂದರೆ ನಾನು ಫುಲ್ ಮಾರ್ಕ್ಸ್ ತೆಗಿತೀನಿ ಅಂತ ಓವರ್ ಕಾನ್ಫಿಡೆನ್ಸ್ ಬೇಡ ಮಕ್ಕಳಿಗೆ. ಕೆಲವು ಮಕ್ಕಳಿಗೆ ಹಾಗಾಗಿದೆ, ಆ ರೀತಿ ಆಗೋದು ಬೇಡ. ಈ ಸಲ ಪ್ರಿಪ್ರೇಟ್ರಿ ಎಕ್ಸಾಮನ್ನು ಏನು ತಪ್ಪು ಮಾಡಿದರೆ ಅದನ್ನು ಥರ್ಡ್ ಪ್ರಿಪ್ರೇಟ್ರಿ ಎಕ್ಸಾಮ್ಗೆ ತಪ್ಪು ಮಾಡೋದು ಬೇಡ. ಯಾವಾಗಲೂ ನಾನು ಮಾಡ್ತೀನಿ, ನನ್ನ ಕೈಯಿಂದ ಆಗುತ್ತೆ, ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಇದೊಂದು ಚಾನ್ಸ್ ಅಂತ ಹೇಳೋದು. ನೋಡಿ, ನಿಮಗೆ ಈ ಸಲ ಸರ್ಕಾರದಿಂದ ಈ ರೀತಿ ಒಂದು ಪ್ರಿಪ್ರೇಟ್ರಿ ಮಾಡೋದ್ರಿಂದ ನಿಮ್ಮನ್ನು ನೀವು ತಿದ್ಕೊಳ್ಳೋಕ್ಕೆ, ಅರ್ಥ ಆಯ್ತಲ್ವ, ಎಚ್ಚೆತ್ಕೊಳ್ಳಿಕ್ಕೆ ಅವರು ಎಷ್ಟೊಂದು ಅವಕಾಶಗಳನ್ನ ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಜೀವನದಲ್ಲಿ ಯಾವಾಗಲೂ ಹೀಗೆ ಎಚ್ಚೆತ್ಕೊಳ್ಳೋಕೆ ಒಂದು ಸ್ವಲ್ಪ ಪರೀಕ್ಷೆ ಹಾಗೆಲ್ಲ ಇರಲ್ಲ. ಜೀವನ ಅಂತ ಹೇಳಿದಾಗ ಪರೀಕ್ಷೆಗೆ ನಾವು ಒಡ್ಬಿಟ್ಟು ನಮ್ಗೆ ಎಷ್ಟೊಂದು ಸಫರ್ ಆಗಬೇಕಾಗುತ್ತೆ. ಬಟ್ ನಿಮಗೆ ಇದನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ ಯಾರು, ಸರ್ಕಾರದಿಂದ ನಿಮ್ಮ ಮಕ್ಕಳನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಎಕ್ಸಾಮಿಗೆ. ತುಂಬ ಹೇಗಿದ್ದರೂ ನಾನು ಫೇಸ್ ಮಾಡಬಲ್ಲೆ ಅಂತ ಹೇಳೋದನ್ನು ಮಗು ಒಂದು ರೆಡಿಯಾಗಿರಬೇಕು ಅಂತ ಹೇಳೋದಕ್ಕೋಸ್ಕರ ಈ ರೀತಿ ಪ್ರಿಪ್ರೇಟರಿ ಎಕ್ಸಾಮ್ಸನ್ನು ಕೊಡ್ತಾ ಇದ್ದಾರೆ ಮಕ್ಕಳೇ. ಸ್ವಲ್ಪ ಗಮನ ಕೊಳ್ಳಿ, ಇನ್ನೂ ಮಕ್ಕಳಾಟ ಬಿಟ್ಟಿಲ್ಲ ನಿಮಗೆ, ಇನ್ನೂ ಸೀರಿಯಸ್ನೆಸ್ ಬಂದಿರೋದು ಕೆಲ ಮಕ್ಕಳಿದ್ದೀರಾ. ನಮಗೋಸ್ಕರ ಓದಬೇಡಿ, ನಿಮಗೋಸ್ಕರ ಓದಿ ಮಕ್ಕಳೇ. ಆಯ್ತು, ಅರ್ಥ ಆಯ್ತಲ್ವ? ಈಗ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ, ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಏನು? ಯಾವುದೆಲ್ಲ ಓಕೆ ಅವಿಭಾಜ್ಯ ಸಂಖ್ಯೆ, ಅದು ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತ ಕೇಳಿದ್ದಾರೆ. ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಹೇಳಿದರೆ ಎರಡು ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಒಂದು ಮತ್ತು ಅದೇ ಸಂಖ್ಯೆ, ಅದೇ ಸಂಖ್ಯೆ ಅಂತ ಹೇಳಿದ್ರೆ ಎರಡು, ಇದರಿಂದ ಮಾತ್ರ ಭಾಗ ಆದರೆ ಇದನ್ನು ಅವಿಭಾಜ್ಯ ಸಂಖ್ಯೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಲ್ಲಿ ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆ, ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ ಅದಕ್ಕೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿರಬೇಕು, ಅರ್ಥ ಆಯ್ತಲ್ಲ? ಒಂದು ಮತ್ತು ಆ ನಂಬರು ಮತ್ತು ಬೇರೊಂದು ನಂಬರ್ ಇದ್ದರೆ ಅದನ್ನು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಅದು ಯಾವುದು? ಮೂರಲ್ಲ, ಯಾವುದು? ನಾಲ್ಕು. ಯಾಕೆ ಅಂತ ಹೇಳಿದ್ರೆ ಇದನ್ನು ನಾವು ಒಂದರಿಂದ ಭಾಗಿಸ್ತೀವಿ, ಎರಡರಿಂದ ಭಾಗಿಸ್ತೀವಿ, ನಾಲ್ಕರಿಂದ ಭಾಗಿಸ್ತೀವಿ. ಎಕ್ಸ್ಟ್ರಾ ಯಾವುದರಿಂದ ಭಾಗಿಸ್ತೀವಿ? ಎರಡರಿಂದ ಭಾಗಿಸ್ತೀವಿ. ಒಂದು, ಎರಡು, ನಾಲ್ಕು. ಎರಡಕ್ಕಿಂತ ಜಾಸ್ತಿ ಒಂದು ಮತ್ತು ನಾಲ್ಕು, ಅದನ್ನು ಬಿಟ್ಟು ಬೇರೆ ಯಾವುದೊಂದು ಅಪವರ್ತನ ಇದೆ? ನಾಲ್ಕು. ಅಂದರೆ ಯಾವುದರಿಂದ ಭಾಗ ಆಗ್ತದೆ ಅಂತ ಮೂರು ಆ ಸಂಖ್ಯೆಗಳಿಂದ ಇದು ನಾಲ್ಕು ಭಾಗ ಆಗ್ತದೆ. ಇದು ಕೆಲ ಕೇವಲ ಎರಡೇ ಸಂಖ್ಯೆಯಿಂದ. ಅವಿಭಾಜ್ಯ ಅಂತ ಹೇಳಿದ್ರೆ ಅದು ಆ ಸಂಖ್ಯೆ ಮತ್ತು, ಅರ್ಥ ಆಯ್ತಲ್ವಾ? ಈಗ ಇದ್ರದ್ದು ಮತ್ತು ಇದರಲ್ಲಿ ಕಾಮನ್ ಯಾವುದಿದೆ ಕೇಳಿರೋದು ಮಾಸಹ. ಮಾಸಹ ಯಾವುದು ಕಾಮನ್ ಇದೆ? ಎರಡಿದೆ. ಆಗ ಅದನ್ನು ಆನ್ಸರ್ ಆಗಿ ಬರಿತೀರಾ. ಕೆಳಗಿನವುಗಳಲ್ಲಿ ಸಮಾಂತರ ಶ್ರೇಣಿಯು, ಇದು ಪ್ರಿಪ್ರೇಟ್ರಿ ಪ್ರಿಪ್ರೇಟ್ರಿ ಅಲ್ಲ, ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೊಟ್ಟಿದ್ದಾರೆ. ಏನು ಕಂಡುಹಿಡಬೇಕು? ವ್ಯತ್ಯಾಸ ಕಂಡುಹಿಡಬೇಕು. ನೋಡಿ, ಎಲ್ಲದ್ರದ್ದು ವ್ಯತ್ಯಾಸ ಕಂಡು ವ್ಯತ್ಯಾಸ ಕಂಡುಹಿಡಿಯೋದು ಹೆಂಗೆ? ಡಿ ಸಾಮಾನ್ಯ ವ್ಯತ್ಯಾಸ, ಎರಡನೇ ಪದ ಮೈನಸ್ ಮೊದಲನೇ ಪದ. ಎರಡನೇ ಪದ ಅಂತ ಹೇಳಿದ್ರೆ ಇದಕ್ಕೆ ಆನ್ಸರ್ ಇದು. ನೋಡಿ, ಬಾಕಿ ಎಲ್ಲವನ್ನು ನೀವೇ ಟೆಸ್ಟ್ ಮಾಡಿ. ಒಂಬತ್ತರಿಂದ ಐದು ಕಳೆದ್ರೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಹದಿಮೂರರಿಂದ ಒಂಬತ್ತು ಕಳೆದ್ರೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಹದಿನೇಳರಿಂದ ಹದ್ ಹದಿಮೂರು ಕಳೆದ್ರೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಇದರಲ್ಲೆಲ್ಲ ಬೇರೆ ಬೇರೆ ಬರ್ತದೆ, ಇದರಲ್ಲೂ ಬೇರೆ ಬರುತ್ತೆ. ಅರ್ಥ ಆಯ್ತಲ್ಲ? ಅಕ್ಕಿ ಇದೆಲ್ಲ ಇದೆಲ್ಲ ನೋಡಿ ನೀವು ಮಾಡಿ ನೋಡಿ. ಬಹುಪದೋಕ್ತಿಯ ಡಿಗ್ರಿ ಡಿಗ್ರಿ ಅಂತ ಹೇಳಿದಾಗ ಸಾಧಾರಣ ಎಲ್ಲ ಮಾಡಿರ್ತೀರ ಅಂತ ತಿಳ್ಕೊಳ್ತೀನಿ. ಘಾತ ಮೂರು ಅಲ್ವಾ, ದೊಡ್ಡ ಜಾಸ್ತಿ ಯಾವುದಿದೆಯೋ ಅದನ್ನು ಬರಿತೀರ. ಎರಡು ರೇಖಾತ್ಮಕ ಸಮೀಕರಣ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಆ ಸಮೀಕರಣ ಪ್ರತಿನಿಧಿಸುವ ರೇಖೆ. ಅಸ್ಥಿರ ಅಂತ ಹೇಳಿದ ತಕ್ಷಣ ನೀವು ಸಮಾಂತರ ರೇಖೆ ಒಂದು ಮಾತ್ರ, ಬಾಕಿ ಎರಡು ಸ್ಥಿರ ಯೋಚನೆ ಇರಬೇಕು. ಅದನ್ನು ಪರ್ಫೆಕ್ಟಾಗಿ ಆ ಕಾಲಮನ್ನು ಆ ಬಾಕ್ಸ್ ಇದೆಯಲ್ವಾ, ಆ ಬಾಕ್ಸನ್ನು ಸರಿ ಕಲ್ತ್ಕೊಳ್ಳಿ, ಎಕ್ಸಾಮಿಗೆ ಬರ್ತದೆ. ಈ ಕೆಳಗಿನವುಗಳು ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂತ ಆದರ್ಶ ರೂಪ ಏನು ಆದರ್ಶ ರೂಪ ಏನು? A X square plus B X plus C, ಇದು ಆದರ್ಶ ರೂಪ ಮಕ್ಕಳೇ. ಆಗ ಈ ಥರ ಘಾತ ಎರಡು ಬಂದಿರುವಂಥದ್ದು ಎಲ್ಲಿದೆ? ಇದನ್ನು ತಗೊಂಡ್ರೆ ಇಲ್ಲೂ ಎಕ್ಸ್ ಸ್ಕ್ವೇರ್ ಬರುತ್ತೆ, ಇಲ್ಲೂ ಎಕ್ಸ್ ಸ್ಕ್ವೇರ್ ಬಂದರೆ ಕ್ಯಾನ್ಸಲ್ ಆಗಿಬಿಡುತ್ತೆ ನೋಡಿ. ಇದನ್ನು ತೊಗೊಂಡ್ರೆ ಎಕ್ಸ್ ಕ್ಯೂಬ್ ಆಗುತ್ತೆ, ಇದಲ್ಲ. ಆಗ ಇದು ಮತ್ತು ಇದನ್ನು ತೊಗೊಳ್ಳಿ ನೋಡಿ, ಎಕ್ಸ್ ಗುಣಿಸು ಎಕ್ಸ್ ಏನಾಯಿತು? ಎಕ್ಸ್ ಸ್ಕ್ವೇರ್ ಆಯಿತು ಅಲ್ವಾ. ಇದನ್ನು ಮತ್ತು ಇದನ್ನು ಗುಣಿಸಿದ್ರೆ ಎಕ್ಸ್ ಸ್ಕ್ವೇರ್ ಆಯಿತು. ಪುನಃ ಇದನ್ನು ಮತ್ತು ಇದನ್ನು ಗುಣಿಸ್ತೀರ, ಎಕ್ಸ್ ಮತ್ತು ಒಂದು, ಆಗ ಏನಾಗುತ್ತೆ ನಿಮಗೆ? ಒಂದು ಎಕ್ಸ್ ಆಗುತ್ತೆ. ಘಾತ ಎರಡು ಇದೆಯಲ್ವಾ, ಇಂಪಾರ್ಟೆಂಟ್ ನೋಡಬೇಕಾಗಿದ್ದು ಘಾತ ಎರಡು ರಿಂದ ಸ್ಟಾರ್ಟ್ ಆಗಿರಬೇಕು, ಅಥವಾ ಘಾ ಹೌದು ಘಾತ ಎರಡಿದ್ದರೆ ಅದನ್ನು ನೀವೇನಂತ ಬರಿತೀರ? ವರ್ಗ ಸಮೀಕರಣ ಅಂತ ಬರಿತೀರ. ವರ್ಗ ಮೂರೆಲ್ಲ ಆಗ್ಬಿಟ್ರೆ ಅದು ಘನ ವರ್ ಘನ ಸಮೀಕರಣ ಆಗುತ್ತೆ, ಆಯಿತಾ. ನೆಕ್ಸ್ಟ್ ಇಲ್ಲಿ ಡಿ ಇ ಸಮಾನಾಂತರ ಡಿ ಇ ಇದನ್ನು ಕೊಟ್ಟಿದ್ದಾರೆ, ಬಿ ಇ ಬಿ ಸಿಗೆ ಸಮಾನಾಂತರವಾಗಿದೆ ಅಂತ. ದೊಡ್ಡ ನೋಡಿ ಇಲ್ಲಿ ಚಿಕ್ಕ ತ್ರಿಭುಜ, ನೀವು ಈಗ ನೋಡಬೇಕಾದ್ರೆ ಏನು ನೋಡಬೇಕು? ದೊಡ್ಡ ತ್ರಿಭುಜ ಚಿಕ್ಕ ತ್ರಿಭುಜ ಅಂತ ನೋಡಬೇಕು. ದೊಡ್ಡ ತ್ರಿಭುಜದ ಬಾಹು, ದೊಡ್ಡ ತ್ರಿಭುಜ ಫಸ್ಟ್ ಇಲ್ಲಿ ಕೇಳೋದು ಮೇಲೆ ಡಿ ಇ ಅಂತ, ನೀವು ಹಾಗೆ ಕಲ್ತ್ಕೋಬೇಕು. ಡಿ ಇ ಅಂತ ಹೇಳೋದು ಈ ಚಿಕ್ಕ ತ್ರಿಭುಜದ ಬಾಹು, ಹೌದು ತಾನೆ? ಹಾಂ, ಚಿಕ್ಕ ತ್ರಿಭುಜ ಯಾವುದು? ಇದು ಎ ಡಿ ಇ ಇದು. ಆಗ ನಾನೇನು ಬರಿತೀನಿ? ಡಿ ಅನ್ನು ಮೇಲೆ ಬರೆದಿದ್ದಾರೆ. ಆಗ ನಾನು ಚಿಕ್ಕ ತ್ರಿಭುಜದ ಬಾಹು ನಿಮ್ಮ ತಲೆಗೆ ಬರಬೇಕು, ಹಾಗೆ ಭಾಗಿಸು. ಇದು ಬಿ ಸಿ ಅಂತ ಹೇಳೋದು ಎಲ್ಲಿದೆ? ಇಲ್ಲಿದೆ, ಕೆಳಗಿದೆ. ಆಗ ಅದು ಯಾವ ದೊಡ್ಡ ತ್ರಿಭುಜದ ಬಾಹು? B C. ಆಗ ನಾವೇನು ಮಾಡಬೇಕು? ಇದ್ರದ್ದು ಚಿಕ್ಕ ತ್ರಿಭುಜ ಮತ್ತು ದೊಡ್ಡ ತ್ರಿಭುಜ, ದೊಡ್ಡ ತ್ರಿಭುಜ ಎ ಬಿ ಸಿ ತ್ರಿಭುಜ ತಾನೆ. ಆಗ ಚಿ ಚಿಕ್ಕ ಬಾಹು ಯಾವುದು? ಚಿಕ್ಕ ತ್ರಿಭುಜದ ಬಾಹು ಯಾವುದು? A D by A B. A B ಅಂತ ಹೇಳಿದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಎ ಬಿ ಅಂತ ಹೇಳಿದ ತಕ್ಷಣ ಇದೆರಡನ್ನ ಕೂಡಿಸ್ತೀರ ಅಲ್ವಾ? ನಾಲ್ಕು ಮತ್ತು ಎರಡನ್ನು ಕೂಡಿಸಿದ್ರೆ ಎಷ್ಟಾಯ್ತು ನಿಮಗೆ? ಆರು ಬಂತು. ಎ ಡಿ ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ರೆ? ಇಲ್ಲಿಂದ ಇಲ್ಲಿ ಗಂಟೆ ಮಾತ್ರ ಕೊಟ್ಟಿರೋದು. ಎಷ್ಟು ಬಂತೆ? ನಾಲ್ಕು. ನಾಲ್ಕನ್ನು ಮೇಲೆ ಬರಿತೀರಾ, ಭಾಗಿಸು ಆರು ಅಂತ ಬರಿತೀರಿ. ಇದನ್ನು ಸುಲಭ ರೂಪಕ್ಕೆ ತಂದಾಗ ಇಲ್ಲಿ ನಾಲ್ಕು ಬೈ ಆರು ಎಲ್ಲೂ ಇಲ್ಲ. ಓ, ಹೇಳಿದ ತಪ್ಪಾಯಿತು, ಇಲ್ಲ. ಇದನ್ನು ಸುಲಭ ರೂಪಕ್ಕೆ ತನ್ನಿ. ಯಾವ ಮಗ್ಗಿಲು ಹೋಗುತ್ತೆ? ಎರಡನೇ ಮಗ್ಗಿಲು ಹೋಗುತ್ತೆ. ಎರಡು ಎರಡಲಿ ನಾಲ್ಕು, ಎರಡು ಮೂರಲಿ ಆರು. ಆಗ ಆನ್ಸರ್ ಎಷ್ಟಾಯಿತು? ಎರಡು ಬೈ ಮೂರು. ಹಾಗೆ ಬಂದಿದ್ದು. ಯಾವುದನ್ನು ಬೇಕಾದ್ರೂ ತೊಗೋಬೋದು, ಇದನ್ನು ಬೇಕಾದ್ರೂ ತೊಗೋಬೋದು, A E by A C ಅಂತ ತೊಗೋಬೋದು. ಅರ್ಥ ಆಯ್ತಲ್ವಾ? ಯಾವುದಾದ್ರೂ ಒಂದೊಂದು ಸೇಮ್ ಇರ್ತದೆ, ನಿಮ್ಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಈಗ ಸಮವಾದ ತ್ರಿಜ್ಯವಿರುವ ಗೋಳ ಮತ್ತು ಅರ್ಧಗೋಳದ ಘನಫಲಗಳ ಅನುಪಾತ. ಈಗ ನೀವು ಗೋಳದ ಘನಫಲದ ಸೂತ್ರ ಗೊತ್ತಿದೆಯಾ ಅಂತ ನೋಡಬೇಕು. ಫಸ್ಟ್ ಗೋಳದ ಘನ ಘನಫಲದ ಸೂತ್ರ ಮತ್ತು ಅರ್ಧಗೋಳದ ಘನಫಲದ ಸೂತ್ರ ಗೊತ್ತಿರಬೇಕು. ಅದು ಗೊತ್ತಿದ್ದರೆ ನೀವು ಈಸಿಯಾಗಿ ಮಾಡಿಬಿಡ್ಬೋದು. ಮೂರು ಪೈ ಆರ್ ಕ್ಯೂಬ್, ಓಕೆನಾ? ಇದ್ರದ್ದು ಯಾವುದ್ರದ್ದು ಗೋಳದ ಘನಫಲ, ಗೋಳದ ಘನಫಲ ಮತ್ತು ಅರ್ಧಗೋಳದ ಘನ. ಅರ್ಧಗೋಳದ ಘನಫಲ ಅಂತ ಹೇಳಿದ್ರೆ ಕೆಳಗೆ ಏನು ಬರಿಬೇಕು ನೀವು? ಎರಡು ಬೈ ಮೂರು ಪೈ ಆರ್ ಕ್ಯೂಬ್ ಅಲ್ವಾ? Pi r cube. ಈಗ ಇದೊಂದು ಕೀವರ್ಡ್ ನೋಡ್ಕೊಳ್ಬೇಕು ಓದಬೇಕಾದ್ರೆ. ಸಮವಾದ ತ್ರಿಜ್ಯ, ಎರಡು ಸಮ ಅಂತ ಹೇಳಿದ್ರೆ ನಮಗೆ ಪೈ ಬೆಲೆ ಸಮ ಗೊತ್ತಿದೆ, ಇದೆರಡು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈಗ ಇದು ನಾಲ್ಕು ಬೈ ಮೂರು ಇಂಟು ಅಥವಾ ಇಲ್ಲೇ ಕ್ಯಾನ್ಸಲ್ ಮಾಡಬೇಕು, ಕೆಳಗಿರೋದನ್ನ ಹೆಂಗೋ ಕ್ಯಾನ್ಸಲ್ ಆಗುತ್ತೆ ಅಂತಿರೋದು, ಅರ್ಥ ಆಯ್ತಲ್ವಾ? ಇಂಟು ಅಥವಾ ಅದು ಮೇಲೆ ಮೂರು ಬರ್ತದೆ, ಕೆಳಗೆ ಏನು ಬರ್ತದೆ? ಎರಡು ಬರ್ತದೆ. ಆಗ ಈ ಮೂರು ಈ ಮೂರು ಕ್ಯಾನ್ಸಲ್ ಆಗುತ್ತೆ, ಎರಡು ಒಂದ್ಲಿ ಎರಡು ಎರಡ್ಲಿ ನಾಲ್ಕು, ಆಗ ಎರಡು ಇಷ್ಟು ಒಂದು, ಎರಡು ಇಷ್ಟು ಒಂದು ಎಲ್ಲಿ ಎ ಉತ್ತರ. ಅರ್ಥ ಆಯ್ತಲ್ವಾ? ಎರಡು ಇಷ್ಟು ಒಂದು ಆನ್ಸರ್ ಆಗುತ್ತೆ. ಕೆಳಗಿನವುಗಳಲ್ಲಿ ಸರಿ ಸಂಬಂಧ, ಇದನ್ನು ನಿಮ್ಗೆ ಕಲ್ತಿದ್ರೆ ಸೈ ನಿಮ್ಗೆ ಗೊತ್ತಿದೆ ಫಾರ್ಮುಲಾ ಯಾವುದು? ಇದು sine square theta plus cos square theta equal to ಏನಾಗುತ್ತೆ? ಒಂದಾಗುತ್ತೆ. ಆಗ ಸೈನ್ ಸ್ಕ್ವಯರ್ ತೀಟನ ಮಾತ್ರ ಕೇಳಿರೋದು, ಆಗ ನಾವು ಈಕ್ವಲ್ ಟು ಒಂದು ಮೈನಸ್ ಕಾಸ್ ಸ್ಕ್ವಯರ್ ತೀಟ, ಇದು ಸರಿ ಅಂತ ಅರ್ಥ. ಒಂದು ತರಗತಿಯ ಹುಡುಗರ ಸಂಖ್ಯೆ ಎಕ್ಸ್, ಹುಡುಗಿಯರ ಸಂಖ್ಯೆ ವೈ. ಹುಡುಗಿಯರ ಸಂಖ್ಯೆಯ ಎರಡರಷ್ಟಕ್ಕಿಂತ, ಪ್ರಶ್ನೆ ನೋಡಿ, ಎರಡರಷ್ಟಕ್ಕಿಂತ ಅಂತ ಕೇಳಿದರೆ, ಆಗ ಹುಡುಗಿಯರ ಸಂಖ್ಯೆ ಎರಡರಷ್ಟು ಅಂತ ಹೇಳಿದ್ರೆ ಎರಡು ವೈ ಅಲ್ವಾ, ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ, ಹೀಗೆ ಬರ್ತದೆ. ಅದನ್ನು ನಾವೇನು ಕೇಳಿದರೆ ರೇಖಾತ್ಮಕ ಸಮೀಕರಣ ರಚಿಸಿ ಅಂತ ಕೇಳಿ ಸಮೀಕರಣ ರೂಪದಲ್ಲಿ ಬರಬೇಕು. ಮೈನಸ್ ತಗೊಳ್ಳಿ, ಎರಡು ವೈ ಇದು ಈಚೆ ಬಂದಾಗ ಮೈನಸ್ ಒಂದು ಈಕ್ವಲ್ ಟು ಸೊನ್ನೆ ಆಗುತ್ತೆ. ಇದು ಸಮೀಕರಣ, ಅರ್ಥ ಆಯ್ತಲ್ವಾ? ಇದನ್ನು ಸಮೀಕರಣ ರೂಪದಲ್ಲಿ ಬರ್ತೀನಿ. ಇದು ಫಾರ್ಮುಲಾ. ಕೆಲವರು ಎಲ್ಲ ಎಲ್ಲ ತಪ್ಪು ಬರ್ದಿರೋದು ಏನಂತ ಹೇಳಿ ಹೇಳ್ತೀನಿ. ಇಲ್ಲಿ ಎಕ್ಸ್ ಸ್ಕ್ವಯರ್ ಬರ್ದಿದ್ದೀರಾ, ಎಕ್ಸ್ ಸ್ಕ್ವಯರ್ ಮೈನಸ್, ಇಲ್ಲಿ ಮೈನಸ್ ಬರೆಯೋದ್ರಲ್ಲಿ ತಪ್ಪು ಮಾಡಿದ್ದೀರಾ ಮಕ್ಕಳು, ಇಲ್ಲಿ ಪ್ಲಸ್ ಬರ್ದಿರಾ, minus alpha plus beta into x plus alpha into beta, ಇದಾಗಿರಬೇಕು ಸೂತ್ರ. ಇಷ್ಟೇ ಸೂತ್ರ ಬರೀರಿ ಅಂತ ಕೇಳಿದ್ರೆ ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೋಸ್ಕರ ಶೂನ್ಯತೆಗಳು ಆಲ್ಫಾ ಬೀಟಾ ಆಗಿರೋ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಅಂತ ಕೇಳಿರೋದು. ಸ್ವಲ್ಪ ನೀವು ಮತ್ತು ಕೆಲವರು ಇಲ್ಲಿ ಎಕ್ಸ್ ಸ್ಕ್ವಯರನ್ನು ಬರೆದು ಇಲ್ಲೂ ಆಲ್ಫಾ ಪ್ಲಸ್ ಬೀಟಾ ಹಾಕಿದ್ದೀರ, ನೋಡ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟ್, ಸರಾಸರಿ ಇಪ್ಪತ್ತೇಳು, ಮಧ್ಯಾಂಕ ಮೂವತ್ತ್ಮೂರು ಆಗಿರುವ ದತ್ತಾಂಶವನ್ನು ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಬಹುಲಕ ಕಂಡುಹಿಡಿಬೇಕಾದ್ರೆ ಓಕೆನಾ, ಇದು ಸೂತ್ರ. ಈಗ ಮೂರು ಮಧ್ಯಾಂಕ, ಮಧ್ಯಾಂಕ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತ್ಮೂರು. ಆಗ ನಾವೇನು ಮಾಡಬೇಕು, ಮೂರು ಇಂಟು, ಇದು ಒಂದೇ ಲೈನಲ್ಲಿ ಬರ್ಕೊಳ್ಳಿ ಮಕ್ಕಳೇ, ನಾನು ಇಲ್ಲಿ ಪ್ಲೇಸ್ ಇಲ್ಲದಕ್ಕೆ ಹಂಗೆ ಮಾಡಿದ್ದೀನಿ. ಮೂರು ಇಂಟು ಎಷ್ಟು ಬರಿತೀನಿ? ಮೂವತ್ತ ಮೂರು ಅಂತ ಬರಿತೀನಿ. ಓಕೆ, ಈಕ್ವಲ್ ಟು ಬಹುಲಕ ನಾವೇನು ಮಾಡಬೇಕು, ಕಂಡುಹಿಡಿಲಿಕ್ಕಿರೋದು. ಆಗ ಬಹುಲಕವನ್ನು ಹಾಗೇ ಬರಿತೀನಿ. ಓಕೆ, ಬಹುಲಕ ಸರಾಸರಿ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತ ಏಳು ಕೊಟ್ಟಿದ್ದಾರೆ. ಇದನ್ನೇನು ಮಾಡಬೇಕು, ಇದನ್ನು ಇದನ್ನು ಗುಣಿಸ್ಬೇಕು, ಇದನ್ನು ಇದನ್ನು ಗುಣಿಸ್ಬೇಕು. ಆಗ ಇಲ್ಲಿ ಎಷ್ಟು ಬರ್ತದೆ? ಇಲ್ಲಿ ತೊಂಬತ್ತೊಂಬತ್ತು ಬರ್ತದೆ ಮಕ್ಕಳೇ. ಇಲ್ಲಿ ಎಷ್ಟು ಬರ್ತದೆ? ಏಳು ನಾಲ್ಕು ಐವತ್ನಾಲ್ಕು ಬರ್ತದೆ ಮಕ್ಕಳೇ. ಆಗ ಇದು ಇದನ್ನು ಈಚೆಗೆ ತನ್ನಿ, ಆಗ ಮೈನಸ್ ಐವತ್ನಾಲ್ಕು ಆಗುತ್ತೆ. ಅರ್ಥ ಆಯ್ತಲ್ವ? ಇದು ಗುಣಿಸಿದಾಗ ಎರಡು ಮತ್ತು ಇಪ್ಪತ್ತೇಳನ್ನ ಗುಣಿಸಿದಾಗ ಐವತ್ನಾಲ್ಕು ಬರ್ತದೆ, ಈಕ್ವಲ್ ಟು ಬಹುಲಕ ಆಗುತ್ತೆ. ಬ ಯಾಕೆ ಮೈನಸ್ ಮಾಡಿದೆ ಅಂತ ಗೊತ್ತಾಯ್ತಲ್ವ? ಇದನ್ನು ಈಚೆ ತನ್ನಿ, ಬಹುಲಕ ಇಲ್ಲೇ ಇರಲಿ, ಇದನ್ನು ಈಚೆ ತಂದಾಗ ಮೈನಸ್ ಆಗುತ್ತೆ. ತೊಂಬತ್ತೊಂಬತ್ತರಿಂದ ಐವತ್ನಾಲ್ಕನ್ನು ಮೈನಸ್ ಮಾಡಿದಾಗ ನಮಗೆ ನಲವತ್ತೈದು ಬರ್ತದೆ. ಆಗ ಬಹುಲಕ ಎಷ್ಟಾಗುತ್ತೆ? ಬಹುಲಕ ನಲವತ್ತೈದು ಆಯಿತು. ಅರ್ಥ ಆಯ್ತಲ್ವ? ಬಹುಲಕ. ನೆಕ್ಸ್ಟ್ ಇಲ್ಲಿ ಒಂದು ಸಮಾಂತರ
ಮೂರನೇ ಪದ ಇದು ಕೊಟ್ಟಿರುವಂಥ ಪ್ರಶ್ನೆ ಅಲ್ವಾ ಮಕ್ಕಳೇ? ಮಾಡೆಲ್ ಕ್ವಶನ್ ಪೇಪರಲ್ಲಿ ಇದೊಂದು ಕೊಟ್ಟಿದ್ರಲ್ವಾ? ಹಾಂ.
ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ, ಮೂರನೇ ಪದ ಅಂತ ಹೇಳಿದ ತಕ್ಷಣ ನೀವೇನು ಬರ್ತೀರಾ? ಎ ಮೂರು. ಮೂರನೇ ಪದ ಎಷ್ಟು ಅಂತ ಕೊಟ್ಟಿದ್ದಾರೆ? ಹದಿಮೂರು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡನೇ ಪದ, ಎರಡನೇ ಪದ ಎಷ್ಟು ಅಂತ ಕೊಟ್ಟಿದ್ದಾರೆ? ಎ ಎರಡು ಈಕ್ವಲ್ ಟು ಎಷ್ಟು ಅಂತ ಬರೀಬೇಕು? ಎಂಟು ಅಂತ ಬರೀಬೇಕು. ಈ ಸಮಾಂತರ ಶ್ರೇಣಿಯ ಮೊದಲನೇ ಪದವನ್ನು ಕಂಡುಹಿಡಿ. ನಿಮಗೆ ಪದ ಪದ ಅಂತ ಬಂದ ತಕ್ಷಣ ಯಾವ ಸೂತ್ರ ಯೋಚನೆ ಬರಬೇಕು ಅಂತ ಹೇಳಿದ್ದೀನಿ. A N equal to A plus N minus ಒಂದು ಇಂಟು ಡಿ ಸೂತ್ರ ಯೋಚನೆ ಬರಬೇಕು. ಅರ್ಥ ಆಯ್ತಲ್ಲ? ಪದಗಳು ಅಂತ ಬಂದ ತಕ್ಷಣ ಆಯಿತಾ. ಎ ಅಂತ ಹೇಳಿದ್ರೆ ಇಲ್ಲಿ ಹದಿಮೂರು, ಮೂರನೇ ಪದ ಹದಿಮೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವೇನಂತ ಹಾಕ್ತೀರ? ಹದಿಮೂರು ಅಂತ ಹಾಕ್ತೀರಾ. ಎ ಗೊತ್ತಿಲ್ಲ, ಪ್ಲಸ್ ಇಲ್ಲಿ ಎನ್ ಇದ್ದ ಜಾಗದಲ್ಲಿ ಎಷ್ಟು ಹಾಕಬೇಕು? ಹದಿಮೂರು. ಹದಿಮೂರು ಯೋಚನೆ ಇರಬೇಕು. ಎ ಮೂರು ಈಕ್ವಲ್ ಟು ಹದಿಮೂರು, ಎ ಅಂತ ಹದಿಮೂರು ಅಂತ ಎ ಮು ಎನ್ ಇದ್ದ ಜಾಗಕ್ಕೆ ಹದಿಮೂರು ಅಂತ ಹಾಕ್ತೀರಿ. ಎ ಪ್ಲಸ್ ಎನ್ ಇದ್ದ ಜಾಗಕ್ಕೆ ಇಲ್ಲಿ ಎನ್ ಮೂರು ಅಲ್ಲ, ಮೂರರಿಂದ ಒಂದು ಕಳೆದ್ರೆ ಎಷ್ಟಾಗುತ್ತೆ? ಎರಡಾಗುತ್ತೆ, ಎರಡು ಡಿ. ಇಲ್ಲಿ ಎ ಎರಡು ಈಕ್ವಲ್ ಟು ಎಂಟು, ಆಗ ಎಂಟನ್ನು ಇಲ್ಲಿ ಬರೆದು ಎ ಪ್ಲಸ್ ಎರಡು ಮೈನಸ್ ಒಂದು ಅಂದರೆ ಒಂದು ಡಿ. ಎನ್ ಬೆಲೆ ಇಲ್ಲಿ ಎಷ್ಟು? ಎರಡು. ಇಲ್ಲಿ ಎನ್ ಬೆಲೆ ಎಷ್ಟು? ಮೂರು. ಆಗ ಮೈನಸ್ ಮಾಡಿದಾಗ ನಮಗೆ ಕಳಿಯೋಕ್ಕಾಗಲ್ಲ. ಆಗ ನಾವೇನು ಮಾಡಬೇಕು? ಚಿಹ್ನೆಯನ್ನು ಚೇಂಜ್ ಮಾಡಬೇಕು. ಯಾಕೆಂದರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದರೆ ಮಾತ್ರ ಕ್ಯಾನ್ಸಲ್ ಮಾಡೋಕ್ಕಾಗೋದು. ಕ್ಯಾನ್ಸಲ್ ಮಾಡಿದೆ, ಈಗ ಚೇಂಜ್ ಮಾಡಿ ಹದಿಮೂರರಿಂದ ಎಂಟನ್ನು ಕಳೆದಾಗ ಎಷ್ಟು ಬಂತು? ಐದು. ಆಗ ಎರಡು ಡಿಯಿಂದ ಒಂದು ಡಿ ಹೋದರೆ ಎಷ್ಟಾಯಿತು? ಒಂದು. ಆಗ ಡಿ ಸಿಕ್ತು. ನನಗೆ ಎ ಕಂಡುಹಿಡಬೇಕು, ಇದಕ್ಕೆ ಹಚ್ಚಿ. ಆಗ ಏನಾಗುತ್ತೆ ಇಲ್ಲಿ? ಹದಿಮೂರು ಹದಿಮೂರು ಈಕ್ವಲ್ ಟು ಎ ಪ್ಲಸ್ ಎರಡು ಇಂಟು ಡಿ. ಎರಡು ಐದ್ಲಿ ಎಷ್ಟಾಗುತ್ತೋ? ಎರಡು ಐದ್ಲಿ ಹತ್ತಾಗುತ್ತೆ. ಡೈರೆಕ್ಟ್ ಬರೆದ್ಬಿಟ್ಟೆ. ಎರಡು ಡಿ ಅಲ್ವಾ? ಎರಡು ಡಿ ಅಂತ ಹೇಳಿದ್ರೆ ಐದು. ಎರಡು ಐದ್ಲಿ ಎಷ್ಟಾಯಿತು? ಹತ್ತಾಯಿತು. ಹದಿಮೂರರಿಂದ ಹತ್ತು ಹೋದರೆ ಎಷ್ಟು? ಮೂರು. ಆಗ ಎ ಬೆಲೆ ಎಷ್ಟಾಯಿತು? ಮೂರಾಯಿತು. ಇದನ್ನು ನಿಮಗೆ ಈ ಥರದೇ ನೀವೇ ಸ್ವಂತ ಲೆಕ್ಕಗಳನ್ನ ನೀವೇ ಹಾಕ್ಕೊಂಡು ಮಾಡಿ ಮಕ್ಕಳೇ, ಪ್ರಾಕ್ಟೀಸ್ ಮಾಡಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಮಧ್ಯಬಿಂದುವಿನ ನಿರ್ದೇಶಾಂಕ. ಮಧ್ಯಬಿಂದುವಿನ ನಿರ್ದೇಶಾಂಕ ಅಂತ ಹೇಳಿದ ತಕ್ಷಣ, ಮಧ್ಯಬಿಂದು ಅಂತ ಕೇಳಿದ ತಕ್ಷಣ ನಿಮ್ಗೆ ಯೋಚನೆ ಬರಬೇಕಾಗಿದ್ದು X one plus X two by two. ಕೆಲವರು ವೈ ಒನ್ ಅಂತೆಲ್ಲ ಬರೆದಿದ್ದೀರಾ ಏ ಅಲ್ವಾ? ಇಲ್ಲಿ Y one plus Y two by two ಅಂತ ಬರಬೇಕು. ಎಕ್ಸ್ ಒನ್ ಯಾವುದು ಮಕ್ಕಳೇ? ಇದು ಗೊತ್ತಿರಬೇಕು. ಮೊದಲನೇದು ಎಕ್ಸ್ ಒನ್. ಇದನ್ನು ಏನಂತ ತೊಗೊಳ್ಬೇಕು? ವೈ ಒನ್ ಅಂತ ತೊಗೋಬೇಕು. ಎರಡು ಎಕ್ಸ್ ಒನ್ ಎಕ್ಸ್ ಒನ್ ಅಂತಲ್ಲ, ಎಕ್ಸ್ ಟು ಅಂತ ತೊಗೊಳ್ಳೋದಲ್ಲ. ಕೆಲವರು ಹಂಗೆ ಮಾಡಿದರೆ ಇದನ್ನು ಎಕ್ಸ್ ಒನ್ ಅಂತ ತೊಗೊಂಡಿದ್ರೆ ಇದನ್ನು ವೈ ಒನ್ ಎಕ್ಸ್ ಟು ಅಂತ ತೊಗೊಂಡಿದ್ರೆ ಹಾಗಲ್ಲ. ಇದು ಎಕ್ಸ್ ಅಕ್ಷ, ಮೊದಲನೇದು ಯಾವಾಗಲೂ ಎಕ್ಸ್ ಅಕ್ಷ, ಎರಡನೇದು ವೈ ಅಕ್ಷದಲ್ಲಿರುತ್ತೆ. ಆಗ ಎಕ್ಸ್ ಒನ್ ವೈ ಒನ್. ಇಲ್ಲಿ ಏನು ಬರಬೇಕು? X to Y to. ಆಗ ಇದನ್ನು ಪ್ಲಸ್ ಮಾಡಿ. ಈಗ ಎರಡು ಮತ್ತು ನಾಲ್ಕನ್ನು ಪ್ಲಸ್ ಮಾಡಿ. ಎರಡು ಮತ್ತು ನಾಲ್ಕು ಪ್ಲಸ್ ಮಾಡಿದ್ರೆ ಎಷ್ಟು? ಆರು ಬೈ ಎರಡು. ಮತ್ತು ಕೆಳಗಿರೋದು ಇನ್ನೊಂದು ಯಾವುದು? ವೈ ಮತ್ತು ಇಲ್ಲಿ. ಆಗ ಮೂರು ಮತ್ತು ಏಳು. ಮೂರು ಮತ್ತು ಏಳು ಅಂತ ಹೇಳಿದ್ರೆ ಎಷ್ಟಾಯಿತು? ಹತ್ತು ಬೈ ಎರಡು. ಬಾಕ್ಸಿ ಎರಡರಿಂದ ಎರಡೆಷ್ಟಲಿ? ಎರಡು ಮೂರಲಿ, ಎರಡು ಐದಲಿ. ಆಗ ಆನ್ಸರ್ ಏನು? ಮೂರು ಮತ್ತು ಐದು. ಅರ್ಥ ಆಯ್ತಲ್ವಾ? ಇಲ್ಲಿ ನೆಕ್ಸ್ಟು ಐವತ್ತು ಪೆನ್ನುಗಳಿದೆ. ಏನು ಕೇಳಿದ್ದಾರೆ? ಸಂಭವನೀಯತೆ ಅಂತ ಕೇಳಿದರೆ ಐವತ್ತು ಪೆನ್ ಅಂತ ಕೇಳಿದಾಗ ಎನ್ ಆಫ್ ಎಸ್ ಎಷ್ಟು ಬಂದೋಯ್ತು? ಐವತ್ತು ಬಂದೋಯ್ತು ಟೋಟಲ್. ಆಯಿತಾ? ಆಗ ಎರಡು ಪೆನ್ ಏನಾಗಿದೆ? ದೋಷ ದೋಷಪೂರಿತವಾಗಿದೆ. ಆ ಪೆಟ್ಟಿಗೆಯಿಂದ ಒಂದು ಒಂದು ಪೆನ್ನನ್ನು ಯಾದೃಚ್ಛಿಕವಾಗಿ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ನು ದೋಷಪೂರಿತ, ಇಲ್ಲೇ ಕೊಟ್ಟಿದ್ದಾರೆ ದೋಷಪೂರಿತ ಎರಡು ಅಂತ. ಆಗ ನಮಗೆ ಸೂತ್ರ ಏನು ಗೊತ್ತು? P of A equal to N of A ಭಾಗಿಸು ಎನ್ ಆಫ್ ಎಸ್ ಅಂತ ಗೊತ್ತು. ಎನ್ ಆಫ್ ಎ ಎಷ್ಟು ಎಷ್ಟಂತ ತಗೋಬೇಕು? ಎಷ್ಟು ದೋಷಪೂರಿತವಾಗಿರೋದು ಎರಡು ಪೆನ್ನು. ದೋಷಪೂರಿತವಾಗಿದ್ದ ಪೆನ್ನನ್ನು ಹೊರತೆಗೆಯೋದು. ಆಗೇನಾಯಿತು? ಎರಡು. ಟೋಟಲ್ ಎಷ್ಟು? ಐವತ್ತು. ಇಷ್ಟೇ ತಾನೇ ಇರೋದು ಮಕ್ಕಳೇ. ಹಾಂ, ಇದನ್ನು ಸುಲಭ ರೂಪಕ್ಕೆ ಬೇಕಾದರೂ ಬನ್ನಿ. ಎರಡೊಂದ್ಲಿ ಎರಡೊಂದ್ಲಿ ಎರಡು ಇಪ್ಪತ್ತೈದ್ಲಿ. ಸೊ ಏನು ಬರೀತೀರಾ? ಒಂದು ಬೈ ಇಪ್ಪತ್ತೈದು ಅಂತ ಬರೆದ್ರು ಆನ್ಸರ್ ಫುಲ್. ಹೀಗೆ ಬರೆದ್ರು ನಿಮಗೆ ಮಾರ್ಕ್ ಫುಲ್.
ನೆಕ್ಸ್ಟ್, ಕೊಟ್ಟಿರುವ ತ್ರಿಭುಜದಲ್ಲಿ ಎ ಬಿ ಸಿ ಮತ್ತು ಪಿ ಕ್ಯೂ ಆರ್ ತ್ರಿಭುಜಗಳ ಅನುರೂಪ ಬಾಹುಗಳ ಸಮಾನುಪಾತವನ್ನು ಬರೀರಿ. ಮಕ್ಕಳೇ, ಅನುರೂಪ ಬಾಹು ನೋಡಬೇಕಾದ್ರೆ ಈ ಕೋನಗಳನ್ನ ಇಂಪಾರ್ಟೆಂಟಾಗಿ ನೋಡ್ಕೋಬೇಕು ಮಕ್ಕಳೇ. ಸುಮ್ಮನೆ ಹೆಂಗೋ ಬರೀದಲ್ಲ ಎ ಬಿ ಬೈ ಹಾಗೆಲ್ಲ ಬರ್ದಿಟ್ಟಿದ್ದೀರ, ನೀವು ನೋಡ್ಬೇಕು. ನೋಡಿ, ಇಲ್ಲಿ ಇಲ್ಲಿ ಎರಡು ಒಂದು ಕೋನ ಒಂದು ಕೋನಗಳು ಇಲ್ಲಿ ಸಮವಾಗಿದೆ ಅಂತ ಅರ್ಥ. ಇಲ್ಲಿ ಸ ಸಮರೂಪಿಗಳಾಗಿರೋದ್ರಿಂದ ಅದ್ರ ಮೇಲೆ ನೀವು ತೊಗೊಳ್ಬೇಕಾಗಿರೋದೇ ಹೊರತು ನೀವು ಏನೋ ನಿಮ್ಮ ಮಿಸ್ಟೇಕ್ ತೊಗೊಳಂಗಿಲ್ಲ. ಈಗ ನೋಡಿ, ನಾನು ಎ ಬಿ ಅಂತ ತೊಗೊಂಡ್ರೆ ನೀವು ಇಲ್ಲಿ ಬರುವಾಗ ಪಿ ಕ್ಯೂ ಆರ್ ಅಂತ ತೊಗೋಬೇಕು. ಏನು ಎ ಬಿ ಬೈ ಏನಂತ ತೊಗೋಬೇಕು? ಕ್ಯೂ ಆರ್ ಅಂತ ತೊಗೋಬೇಕು. ಅರ್ಥ ಆಯ್ತಲ್ವ? ನೆಕ್ಸ್ಟ್ ನೀವು ಎ ಸಿ ಅಂತ ತೊಗೊಂಡ್ರೆ ಎ ಸಿ ಇಲ್ಲೊಂದು ಕೋನ ಇಲ್ಲೊಂದು ಕೋನ ಮಾರ್ಕ್ ಮಾಡಿದಾರಲ್ವ, ಆಗ ಇಲ್ಲಿ ಯಾವ್ದು ಬರಬೇಕು? ಈ ಕಡೆ ಸೇರಿದು ಪಿ ಕ್ಯೂ ಬರಬೇಕು. Equal to A C by ಏನಂತ ಬರಿತೀರಾ? ಪಿ ಕ್ಯೂ ಅಂತ ಬರಿತೀರಾ. ಎ ಬಿ ಬರ್ದಾಯ್ತು, ಎ ಸಿ ಬರ್ದಾಯ್ತು. ನೆಕ್ಸ್ಟ್ ಯಾವುದು ಉಳ್ಕೊಂಡಿದ್ದು ಇಲ್ಲಿ? B C. So B C ಇಲ್ಲಿ ಯಾವುದು ಉಳ್ಕೊಂಡಿದೆ? ಬಿ
ಮಕ್ಕಳು, ಇಲ್ಲಿ B C by P R ಬರಬೇಕು, ಆಯಿತಾ? ಪಿ ಆರ್ ಬರಬೇಕು. ನೋಡ್ಕೊಳ್ಳಿ ಬಾಹು ಹೇಗಿದೆ ಅಂತ.
ಅಂತ ಹೇಳಿದ್ರೆ ಇಲ್ಲಿನೂ ಹೇಗೆ ಇದು ಎರಡು ಹೀಗೆ ಕೋನ ಮಾರ್ಕ್ ಮಾಡಿದಾರಲ್ಲ, ಅದನ್ನೇ ನೋಡಿಕೊಂಡು ಎ ಸಿ ಕೆಳಗೆ ಯಾವುದನ್ನ ಬರಿಬೇಕು? ಪಿ ಕ್ಯೂ ಅನ್ನು ಬರಿಬೇಕು. ಇಂಟು ಇಪ್ಪತ್ತ ಎರಡು ಸೆಂಟಿಮೀಟರ್ ಅಳತೆಯ ಒಂದು ಆಯತಾಕಾರದ ಕಾಗದ ಹಾಳೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ನಲವತ್ತು ಮೀಟ್ರ್ ಸೆಂಟಿಮೀಟ್ರ್ ಏನು ಇದು ಒಂದು ಅಳತೆದು ಆಯತಾಕಾರದ ಕಾಗದ, ಅದನ್ನ ಉಂಡೆ ರೌಂಡ್ ಮಾಡಿದ್ದಾರೆ. ಅರ್ಥ ಆಯ್ತಲ್ವಾ? ಹಾಂ, ರೌಂಡ್ ಮಾಡಿದಾಗ ಅದೇನೋ ಸಿಲಿಂಡರ್ ಆಗುತ್ತೆ, ಗೊತ್ತಾಗ್ತದಲ್ಲ ನಿಮಗೆ ಚಿತ್ರ. ಈ ರೀತಿ ಬಂದುಬಿಡುತ್ತೆ ರೌಂಡಾಗಿ. ಅದನ್ನು ಇದು ಮಾಡಿದಾಗ ಮೇಲೆ ಒಂದು ಈ ರೀತಿ ಹೋ ವೃತ್ತಾಕಾರ, ಕೆಳಗೊಂದು ವೃತ್ತಾಕಾರ ಕಾಣ್ತದೆ. ಟೊಳ್ಳಾದ ಸಿಲಿಂಡರ್. ಈ ಸಿಲಿಂಡರ್ನ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎತ್ತರ ಇದು ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಇದು ಏನು, ಇಲ್ಲಿ ಏನಾಗುತ್ತೆ? ಇದು ಇದು ಪರಿಧಿ ಆಗುತ್ತೆ. ಅರ್ಥ ಆಯ್ತಲ್ಲ? ಪರಿಧಿ ಎತ್ತರ ಹೆಚ್ಚಾಯ್ತು, ಎಷ್ಟು ಅಂತ ಕೊಟ್ಟಿದ್ದಾರೆ? ನಲವತ್ತು ಅಂತ ಕೊಟ್ಟಿದ್ದಾರೆ. ಆಗ ಇನ್ನೊಂದು ಅಳತೆ ಉಂಟಲ್ಲ, ಆಗ ಏನಾಯ್ತು? ಅದು ಇದು ಪರಿಧಿ ಪರಿಧಿ ಆಯಿತು. ಪರಿಧಿ ಸೂತ್ರ ಏನು? ಟೂ ಪೈ ಆರ್ ಅಲ್ವಾ? ಟೂ ಪೈ ಆರ್ ಕೊಟ್ಟಿದ್ದಾರೆ. ಈಗ ನಿನಗೆ ಎಷ್ಟು ಅಂತ ಕೊಟ್ಟಿದ್ದಾರೆ ಅಲ್ಲಿ? ಇಪ್ಪತ್ತೆರಡು ಅಂತಾಯಿತು. ಆಗ ನಿಮಗೆ ಗೊತ್ತಿರುವಂತೆ ಇಪ್ಪತ್ತ ಎರಡು ಇಂಟು ಇಲ್ಲಿ ಬಳೆ ಹಾಕ್ಕೊಳ್ಳಿ, ಇಪ್ಪತ್ತೆರಡು ಬೈ ಏಳು ಇಂಟು ಆರು ಕಂಡುಹಿಡಿಬೇಕಲ್ವ? ಅಡ್ಡ ಗುಣಾಕಾರ ಮಾಡಿದ್ರೆ ಇಪ್ಪತ್ತೆರಡು ಇಂಟು ಏಳು ಭಾಗಿಸು ಮೇಲಿರುವ ಎರಡು ಮತ್ತು ಇಪ್ಪತ್ತೆರಡನ್ನು ಕೆಳಗೆ ಬರ್ಕೋಬೇಕು, ಎರಡು ಇಂಟು ಇಪ್ಪತ್ತೆರಡು ಅಂತ. ಇಪ್ಪತ್ತೆರಡು ಇಪ್ಪತ್ತೆರಡು ಕ್ಯಾನ್ಸಲ್ ಆಗುತ್ತೆ, ಎರಡು ಒಂದ್ಲಿ ಎರಡು ಮೂರು ಪಾಯಿಂಟ್ ಐದು ಬರ್ತದೆ ಮಕ್ಕಳು. ಏಳು ಬೈ ಎರಡು ಅಂತ ಹೇಳಿದ್ರೆ ನಿಮಗೆ ಎಷ್ಟು ಬರ್ತದೆ ತ್ರಿಜ್ಯ? ಮೂರು ಪಾಯಿಂಟ್ ಐದು ಬರ್ತದೆ. ಈಸಿ ಇದೆಯಲ್ವಾ? ಇಷ್ಟು ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರು ತಪ್ಪಾಗಿದ್ದರೆ ಅದನ್ನು ನೀವು ಇದರಿಂದ ಓವರ್ಕಮ್ ಅಂದರೆ ಕಲಿತು ಪ್ರಾಕ್ಟೀಸ್ ಮಾಡಿ, ಯಾವುದನ್ನು ನೆಗ್ಲೆಕ್ಟ್ ಮಾಡಿ ನೆಗ್ಲೆಕ್ಟ್ ಮಾಡಬೇಡಿ ಮಕ್ಕಳಿಗೆ. ಸ್ವಲ್ಪ ಇಂಟ್ರೆಸ್ಟ್ ಇಟ್ಕೊಳ್ಳಿ, ಕಲೀರಿ. ಇನ್ನು ಸ್ವಲ್ಪನೇ ದಿವಸ ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ, ಆಯಿತಾ ಮಕ್ಕಳೇ?